ಬಿಸಿರೋಡ ಪ್ರತಿಭಟನೆ ನಡುವೆ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಂದಿದ್ದಂತಹ ಪೊಲೀಸರಿಗೆ ಇದೀಗ ಮತ್ತೊಂದು ತಲೆನೋವು ಪ್ರಾರಂಭವಾಗಿದೆ. ಪೊಲೀಸರ ನಿರ್ಬಂಧದ ನಡುವೆ ಕೂಡ ಕೆಲವು ಮುಸ್ಲಿಂ ಯುವಕರು ರಸ್ತೆ ಬ್ಲಾಕ್ ಮಾಡಿ ಬೈಕ್ ರ್ಯಾಲಿಯನ್ನ ನಡೆಸುತ್ತಿದ್ದಾರೆ. ಬಿಸಿ ರೋಡ್ನಲ್ಲಿ ಉದ್ವಿಗ್ನ ಪರಿಸ್ಥಿತಿ ಇರುವ ನಡುವೆಯೂ ಮುಸ್ಲಿಂ ಯುವಕರ ಪ್ರಚೋದನಕಾರಿಯಾಗಿ ಬಿಸಿ ರೋಡ್ ಪೇಟೆಯಲ್ಲಿ ಬೈಕ್ ಸ್ಟಂಟ್ ನಡೆಸಿದ್ದಾರೆ. ಬಿಗಿ ಪೊಲೀಸ್ ಬಂದೋಬಸ್ತ್ ನಡುವೆಯೂ ಮುಸ್ಲಿಂ ಯುವಕರ ಬೈಕ್ ರ್ಯಾಲಿ ನಡೆಸಿದ್ದು ಹಿಂದೂ ಸಂಘಟನೆಗಳ ವಿರೋಧ ವ್ಯಕ್ತಪಡಿಸಿದ್ದಾರೆ. ಬೈಕ್ ರ್ಯಾಲಿ ವಿರುದ್ಧ ಹಿಂದೂ ಕಾರ್ಯಕರ್ತರು ರಸ್ತೆ ತಡೆ ನಡೆಸಲು ಮುಂದಾಗಿದ್ದು ಪೊಲೀಸರು ತಡೆಯೊಡ್ಡಿದ್ದಾರೆ. ಈ ವೇಳೆ ಹಿಂದೂ ಸಂಘಟನೆ ಕಾರ್ಯಕರ್ತರು ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ.
ಅಲ್ಲಿ ಕೂತ್ಕೊಳ್ಳಿಲ್ವಾ? ಇದೆಲ್ಲ ನಿಮಗೆ ಕಾಣುದಿಲ್ಲ. ಇದೆಲ್ಲ ಬಸ್, ಇದೆಲ್ಲ ಸೆಕ್ಯೂರಿಟಿ ನಮ್ಗೆ ಅಲ್ಲಿ ಇದೆಲ್ಲ ಕಾಣುದಿಲ್ಲ. ಎದುರಲ್ಲಿ ನಾವು ನಮ್ಮನ್ನ ಅರೆಸ್ಟ್ ಮಾಡ್ತೀರಾ ನೀವು? ನೀವೇ ಕಾಣುದಿಲ್ಲ. ಅದೆಲ್ಲ ಪ್ರಚೋದನೆ ಅಲ್ಲ, ಅದೆಲ್ಲ ಅದೆಲ್ಲ ಪ್ರಚೋದನೆ ಅಲ್ವಾ? ಅಲ್ಲ, ಅದು ಪ್ರಚೋದನೆ ಅಲ್ವಾ? ಅದು ಪ್ರಚೋದನೆ ಅಲ್ವಾ ಅದು?